ಹಾಯ್ ಎಲ್ರಿಗೂ ಸ್ವಾಗತ anu kichan Mandya ಸ್ಟೈಲ್ಗೆ. ಇವತ್ತು ಉಪ್ಪು ಸಾಂಬಾರು ಖಾರ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ಒಣಮೆಣ್ಸಿಕಾಯಿ ತಗೊಳ್ಳಿ ಸ್ವಲ್ಪ. ನಾನು ಒಂದು ಹದಿನೈದು ಒಣಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಸ್ವಲ್ಪ ಮೆಣಸು. ಇಲ್ಲಿ ಬಾಣಲಿನ ಬಿಸಿಗಿಟ್ಟು ಒಣಮೆಣ್ಸಿಕಾಯಿನ ಹಾಕೋದು ಸ್ವಲ್ಪ. ಒಣಮೆಣ್ಸಿಕಾಯಿ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು ಅದನ್ನು, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ. ಈ ಕಲರ್ ಚೇಂಜ್ ಆಗ್ತಿದೆ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಳಿ. ಮೆಣಸಿಕಾಯಿ ಒಂದು ಜಾರ್ಗೆ ಮೆಣಸಿಕಾಯಿ, ಹುರಿದಿರೋ ಮೆಣಸಿಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಮೆಣಸು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಹಾಕಿ ಫಸ್ಟು ನುಣ್ಣಗೆ ರುಬ್ಕೋಬೇಕು. ಈ ಥರ ರುಬ್ಕೋಬೇಕು ನೋಡಿ. ಈ ಥರ ಫಸ್ಟು ಈ ಥರ ಡ್ರೈ ರುಬ್ಕೊಂಡಾದ್ಮೇಲೆ ಸ್ವಲ್ಪ ನೀರು ಸೇರಿಸ್ಕೋಬೇಕು ಸ್ವಲ್ಪ. ನೋಡಿ, ಖಾರ ರೆಡಿಯಾಗಿದೆ. ರುಬ್ಬಿರೋದನ್ನ ಈ ಥರ ಬಟ್ಲಿಗೆ ಹಾಕ್ಕೋಬೇಕು. ಪ್ಲೀಸ್ ಇದು ಇಷ್ಟ ಆಗಿದ್ದರೆ ಮನೇಲಿ ಟ್ರೈ ಮಾಡಿ. Anu kitchen style Mandya ಸ್ಟೈಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.